ದರ್ಶನ್ ಸರ್ ಹೀರೋ ಆಗಬೇಕಾಯ್ತು.
ಹೌದಾ?
ಫಸ್ಟ್ ಪಾಪ ಡಿ ಬಿ ಅವಾಗ ನಮ್ಮ ಪ್ರೊಡ್ಯೂಸರ್ ಏನು ಮಾಡ್ಬಪ್ಪ, ಆ ಟೈಮಲ್ಲಿ ರಾಮ್ಕುಮಾರ್ ಸರ್ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು.
ಹ್ಮ್
ಪುನಃ ಪೊಲೀಸ್, ನಮ್ಮ ತಂದೆ ಟ್ರಾಫಿಕ್ ಪೊಲೀಸು, ನಮ್ಮ ಅವರಪ್ಪನ ಸಬ್ ಇನ್ಸ್ಪೆಕ್ಟರ್, ಒಂದೇ ಪೊಲೀಸ್ ಕ್ವಾರ್ಟರ್ಸಲ್ಲಿ ಹಿಂದೆ ಮುಂದೆ ಮನೆ ನಮ್ದೆಲ್ಲ.
ಹ್ಮ್
ಬಂತು ಸರ್, ಬಂತು. ಅಂಬರೀಷ್ ಸಿನಿಮಾ ಮಾಡೋವಾಗಲೂ ಬಂತು, ವಿಷ್ಣು ಸರ್ ಪಿಕ್ಚರ್ ಮಾಡೋ ಅವಕಾಶನೂ ಬಂತು.
ಹ್ಮ್
ಬಟ್ shivarajkumar ಮಾಡ್ಸೋದು ಪ್ಲಾನ್ ಮಾಡಿ shivarajkumar ಕಥೆನೂ ಹೇಳಿದ್ರು, ಓಕೆನೂ ಆಗಿತ್ತು. ಸೊ ಅದು ಕಾಕತಾಳಿಯಾಗಿ ಅದೇನೋ ಡೇಟ್ಸ್ಗೆ ಪ್ರಾಬ್ಲಮ್ ಹೊಂದಾಣಿಕೆ ಆಗದಲ್ಲಿ ಕ್ಯಾನ್ಸಲ್ ಆಗಿ.
ಹೌದಾ?
ಇವತ್ತಿನ ಜನ್ರೇಷನ್ಸ್ಗೆ ಯಾವ ಥರ ಬೇಕೋ ಆ ಥರ ಹೋಗ್ತಾ ಇದೆ. ಬಟ್ ಒಂದು ಪ್ರಾಬ್ಲಮ್ ಏನಂತ ಅಂದ್ರೆ ನೋಡಿ, ನಾವು ಆ ಟೈಮಲ್ಲಿ ಈ ಮ್ಯಾನ್ಯುವಲ್ ಇರ್ಬೇಕಾದ್ರೆ ನಾನು ಮಾಡಿದ ಆ್ಯಕ್ಷನ್ ಸಿನಿಮಾಗಳು ಇರ್ಬೋದು, ಬಟ್ ಗೊತ್ತಿಲ್ಲದಂಗೆ ಆ ಜೊತೆಲೇ ಕಾಮಿಡಿನೂ ಇನ್ನೊಂದು ಪ್ಯಾರಲಾಗಿ ಹೋಗ್ತಾ ಇತ್ತು ನನ್ನ ಇದರಲ್ಲಿ.
ಹ್ಮ್
ಒಬ್ಬ ಕ್ಯಾರೆಕ್ಟರ್ ಆರ್ಟಿಸ್ಟ್, ಒಬ್ಬ ಕಮಿಡಿಯನ್ನು ಛಲ ತೊಟ್ಟಿ ಒಂದು ತರಲೇನೋ ಸಿನಿಮಾ ಆದಮೇಲೆ ಬಂಡಾಲ ಬಹದ್ದೂರ್ ಅಂತ ಒಂದು ಓನ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ 100ಕ್ಕೂ ಹೆಚ್ಚು ಸಿನಿಮಾ ಹೀರೋ ಮೆರೆದಿರೋನು ಅಂತಾರೆ. ಅದೇನು ತಮಾಷೆ ಅಲ್ಲ. ಒಂದು ಹೀರೋ ಕೆಲಸ ಮಾಡ್ತಿರಲಿಲ್ಲ, ಅದು ಸ್ಕ್ರಿಪ್ಟಲ್ಲಿ ಒಂಚೂರು ಇನ್ವಾಲ್ವ್ ಆಗೋರು, ಸ್ಕ್ರಿಪ್ಟ್ ಇನ್ವಾಲ್ವ್ ಆಗೋರೆ, ಅದರಲ್ಲಿ ಕೇಳೋರು ಹಿಂಗೆ ಹೊಸ ಹೊಸ ಏನಾರು ಮಾಡೋಣ ಮತ್ತೊಂದು ಒಂದೊಂದು ಅವೆಲ್ಲ ಅವಲಿಂದ ಬಂದಿತ್ತು ಅವ್ರಿಗೆ.
ಹ್ಮ್
ಅವಾಗ ಹೊಸದಾಗಿ ಥ್ರಿಲ್ಲರ್ ಮಂಜು ಹೋಗ್ತಾರೆ, ಮಂಜು ಥ್ರಿಲ್ಲರ್ ಮಂಜು ಅಂತ ಬಂದಿದ್ರು ಅವಾಗ, ಥ್ರಿಲ್ಲರ್ ಅಂತ ಹೆಸರಿತ್ತು.
ಹಾಂ ಹಾಂ ಹಾಂ. ಕನ್ನಡದಲ್ಲಿ ದರ್ಶನ್ ಮೆಜೆಸ್ಟಿಕ್ ಸಿನಿಮಾ ಮೂಲಕ ದೊಡ್ಡ ಸ್ಟಾರ್ ಆಗ್ತಾರೆ. ಅದಾದ ಮೇಲೆ ಒಂಥರ ದೀಪಕ್ಕು ಪ್ಯಾರಲಲಿ ಒಬ್ಬ ಇನ್ನೊಬ್ಬ ಮಾಸ್.
ಹಾಂ ಸರ್, ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ, ಅದು ಇನ್ನಷ್ಟು ದರ್ಶನ್ ಸರ್ ಬಂದೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ನಮ್ಮ ಸಾಗರಿಗೆ ಅವರೇ ಹೀರೋ ಆಗಬೇಕಾಯ್ತು, ದರ್ಶನ್ ಸರ್ ಹೀರೋ ಆಗಬೇಕಾಯ್ತು ಫಸ್ಟ್ ಪಾಪ ಡಿ ಬಿ ಅವಾಗ.
ಹೌದಾ? ಹ್ಮ್
ನಮ್ಮ ಪ್ರೊಡ್ಯೂಸರ್ ಏನು ಮಾಡ್ಬಪ್ಪ, ಆ ಟೈಮಲ್ಲಿ ರಾಮ್ಕುಮಾರ್ ಸರ್ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು.
ಹಾಂ
ಅವ್ರು ಏನು ಮಾಡಿದ್ರು, ಅದ್ರೊಂದು 10 ಜನ ಕ್ಯಾರೆಕ್ಟರ್ ಮಾಡಿದ್ರು. ಶರಣು, ಮೈಕೆಲ್ಲು, ನಮ್ಮ ಅಭಿಷೇಕ್ ಅಂತ, ಅಭಿಷೇಕ್ ಅಂಬರೀಷ್ ಅಂತ ಮೈಸೂರಲ್ಲಿ ಅವರು, ಈ ಥರ ಒಂದು ದೊಡ್ಡ ತಂಡನೇ ಇತ್ತು, 10 ಜನ. ನಮ್ಮ ಪ್ರೊಡ್ಯೂಸರ್ ಅದ್ರಲ್ಲಿ ಒಬ್ರು ನಾಲ್ಕು, ಅದ್ರಲ್ಲಿ ಒಬ್ರು ನಾಲ್ಕು ಅಂತ ಅವರು ಯಾರು ನಮ್ಮ ಸಜ್ಜೈ ಪ್ರೊಡ್ಯೂಸರ್, 10 ಜನ ಒಬ್ರು ನಾಲ್ಕು.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲ ಸರ್, ಬೇಡ ಬೇಡ, ಒಂದು ಕೆಲಸ ಮಾಡಪ್ಪ, ರಾಮ್ಕುಮಾರ್ ಅಡ್ವಾನ್ಸ್ ಕೊಟ್ಟು ಇರಲಿ ಬಿಡಿ, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ದರ್ಶನ್ ಸರ್ನೇ ಹಾಕ್ಬಿಡೋಣ ಹೀರೋ ಕ್ಯಾರೆಕ್ಟರ್ಗೆ.
ಸಾಗರಿಯಲ್ಲಿ.
ನಾನೇ ನನ್ನ ಆಸೆ ಅದು.
ಗೊತ್ತಾಯ್ತು.
ನಾನು ಇದ್ರಲ್ಲಿ ಬೇಡ, ಈ ಒಂದು 10 ಕ್ಯಾರೆಕ್ಟರ್ ಒಬ್ರು ಬೇಡ, ಅವರು ಒಬ್ಬ ದೊಡ್ಡ ವಿಲನ್ ಮಗ, ನಾವೇನೋ ಡಮ್ಮಿ ಥರ ಕುಣ್ಸಂಗಿರ್ತದೆ, ಚೆನ್ನಾಗಿರಲ್ಲ.
ಹಾಂ ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಹೈಟ್ ಪರ್ಸನಾಲಿಟಿಗೆ ಒಂಥರ ಎಲ್ಲೋ ವೀಕ್ ಆಗ್ಬಿಡ್ತಾರೆ.
ಅದು ಅಂದರೆ ದರ್ಶನ್ ನೀನು ಮೆಜೆಸ್ಟಿಕ್ ಬಂದಿರಲಿಲ್ಲ, ಆ ಬೇರೆ ಸಿನಿಮಾಗಳು ಮಾಡಿದ್ರು ಯಾವುದು, ಅದೇ ಎಲ್ಲರ ಮನೆ ದೋಸೆನು ಕೆಲವೆಲ್ಲ ಬಂದಿರಲಿಲ್ಲ.
ಬಂದಿರಲಿಲ್ಲ. ಇಲ್ಲ, ಏನೋ ಸಣ್ಣ ಪುಟ್ಟ ಮಾಡಿದ್ರು, ಏನೋ ಮಾಡಿದ್ರು, ಬಟ್ ನನ್ನ ಸಿನಿಮಾ ಮಾಡೋಕೆ ಬಂದಿರಲಿಲ್ಲ. ನನ್ನ ಸಾಗರಿ ಮಾಡ್ಬೇಕಾದ್ರೆ ಅದು ಅವಾಗ ತಾನೇ ಬಂದಿ ಪಾಪ ಸೊ ಬಂದಿದ್ರು. ನನಗೆ ತುಂಬ ಆಸೆ ಅವ್ರನ್ನ ಹಾಕೊಂಡು ಮಾಡ್ಬೇಕನ್ಬಿಟ್ಟು.
ಓಕೆ.
ನಮ್ಮ ಪ್ರೊಡ್ಯೂಸರ್ ಇಲ್ಲ, 10 ಜನ ಯಾರು ಒಂದು ಕ್ಯಾರೆಕ್ಟರ್ ಮಾಡಿಸ್ಬಿಡು, ನನಗೆ ಆ ಕ್ಯಾರೆಕ್ಟರ್ ಬೇಡ ಸರ್, ನಂಗೆ ಯಾವುದೇ ಕಾರಣಕ್ಕೂ ಮಾಡ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನೋ ಒಂದು ಆಸೆ ಇಟ್ಕೊಂಡ್ಬಂದಿರ್ತಾರೆ, ನಾವೇನೋ ಒಂದು ಗುಂಪಲ್ಲಿ ಗೋವಿಂದ ಅಂತ ಕೊಟ್ಟರೆ ಚೆನ್ನಾಗಿರಲ್ಲ ಸರ್, ನನಗೂ ಇಷ್ಟ ಆಗಲ್ಲ ಅದೆಲ್ಲ.
ಹ್ಮ್
ಏನೋ ಒಂದು ಆಸೆ ಇಟ್ಕೊಂಡ್ಬಂದಿರ್ತಾರೆ, ನಾವು ಅದು ಫುಲ್ಫಿಲ್ ಮಾಡೋಣ, ಇಲ್ಲ ಹಾಕ್ಬಿಡೋಣ ಹೇಳಿ.
ಹ್ಮ್
ಹಂಗಾಗಿ ಅವ್ರಿಗೆ ಇದು ಕ್ಯಾನ್ಸಲ್ ಇದೆ. ಬಟ್ ಅವ್ನು ಏನೋ ನೋಡಿ ಹಿಂಗೆ ಏನೋ ಇರ್ಬೋದು, ಆ ಸಿನಿಮಾ ಕಟ್ಟಾಗಿ ಮೆಜೆಸ್ಟಿಕ್ ಸಿಗ್ತೇನೋ ಗೊತ್ತಿಲ್ಲ ಅಲ್ವಾ?
<laughs> ಸೊ ಮೆಜೆಸ್ಟಿಕ್ ಮೂಲಕ ಹೀರೋ ಆಗ್ತಾರೆ ಅವರು.
ಹೌದೌದು
ಸೊ ಅದಾದ ಮೇಲೆ ಹೆಚ್ಚು ಕಮ್ಮಿ ನಮ್ಮ ಭಾಮಾ ಹರೀಶ್ ಅವರ ಪ್ರೊಡಕ್ಷನು, ಅವ್ರ ಪ್ರೊಡಕ್ಷನಲ್ಲಿ ಶಿಷ್ಯ ಅಂತ ಒಂದು ಸಿನಿಮಾ ಬರುತ್ತೆ.
ಹೌದು ಹೌದು
ದೀಪಕ್ಕು ಅಲ್ಲೂ ಕೂಡ ನೀವು ಸಾಯಿ ಕುಮಾರ್ನ ಹೀರೋ ಮಾಡಿದ್ರಿ, ಇಲ್ಲಿ ಶಿಷ್ಯ ದೀಪಕ್ಕು ಫಸ್ಟ್ ಸಿನಿಮಾನ ಲಾಂಚ್ ಮಾಡಿದ್ದು ನೀವೇ ಆ್ಯಸ್ ಎ ಡೈರೆಕ್ಟರ್ ಆಗಿ.
ಹೌದು.
ಸೊ ಹೇಗೆ ಶುರುವಾಯಿತು ಶಿಷ್ಯ?
ಆ ಸಂದರ್ಭ ಹೇಗೆ ಹೇಗೆ ಕೂಡಿ ಬಂದಿದ್ದು ಅದು?
ಇಲ್ಲ, ಕೂಡು ಬಂತು ಅಂತಂದರೆ ಆ್ಯಕ್ಚುಲಿ ಇಲ್ಲ, ನನಗೆ ಆ್ಯಕ್ಚುಲಿ ನಮಗೆ ನಾವೆಲ್ಲ ಭಾಮ ಹರೀಶ್ ನಾವೆಲ್ಲ ಕೊಲೀಗ್ಸು, ತುಂಬ ಚಿಕ್ಕ ವಯಸ್ಸಿಂದ ಜೊತೆಲೇ ಬೆಳೆದವರು.
ಹಾಂ, ಓಕೆ, ಒಟ್ಟಿಗೆ ಬೆಳೆದವರು.
ಆಮೇಲೆ ಪೊಲೀಸ್ ಕ್ವಾರ್ಟರ್ಸ್, ಪುನಃ ಪೊಲೀಸ್, ನಮ್ಮ ತಂದೆ ಟ್ರಾಫಿಕ್ ಪೊಲೀಸು, ಅವರಪ್ಪನ ಸಬ್ ಇನ್ಸ್ಪೆಕ್ಟ್ರು, ಒಂದೇ ಪೊಲೀಸ್ ಕ್ವಾರ್ಟರ್ಸಲ್ಲಿ ಹಿಂದೆ ಮುಂದೆ ಮನೆ ನಮ್ಮದೆಲ್ಲ.
ಹ್ಞೂ ಹ್ಞೂ.
ನಾವೆಲ್ಲ ಚಿಕ್ಕ ವಯಸ್ಸು ಚೈಲ್ಡ್ಹುಡ್ ಫ್ರೆಂಡ್ಸ್ಗಳು ನಾವೆಲ್ಲ.
ಓ ಹೌದಾ?
ಚೈಲ್ಡ್ಹುಡ್ ಫ್ರೆಂಡ್ಸ್ಗಳು ನಾವೆಲ್ಲ ಒಂಥರ ಮತ್ತಿಗೆ ಬಟ್ ಒಂಥರ ಎಲ್ಲ ಫಾರ್ ದೂರದ ರಿಲೇಷನ್ನೇ ಆಗಬೇಕು, ಆ ಥರ ಜೊತೆಲಿ ಬೆಳೆದವರು. ಅಲ್ಲಿಂದ ನನಗೆ ಇಂಡಸ್ಟ್ರಿ, ಯಾಕಂದ್ರೆ ಆಗಿನ ಟೈಮಲ್ಲಿ ಸುತ್ತಮುತ್ತ ಇವು ನಮ್ಮ ವಿಜಯನಗರ, ದಾಸರಹಳ್ಳಿ, ನನ್ನ ಟೋಲ್ ಗೇಟು, ಮಾಗಡಿ ರೋಡ್, ರಾಜನಗರ ಸಿನಿಮಾ ಬಂದವನೇ ನಾನು ಫಸ್ಟ್ ಮೊದಲನೇ. ಅವಾಗ ಅವಾಗ ಬುಲೆಟ್ ನಾಗರಾಜ್ ಅಂತ ಒಬ್ರು ಫೈಟರ್ ಇದ್ರು, ಕೇಳಿರ್ಬೋದು ಬುಲೆಟ್ ನಾಗರಾಜ್, ಅವ್ರು ಬಂದವರು.
ಓಹೋ. ಹಾಂ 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 ಹಾಂ.
ಅದು ಬಿಟ್ಟರೆ ನಮ್ಮ ಡೈರೆಕ್ಷನ್ ಅನ್ನೋ ಒಂದು ಟ್ರಾವೆಲ್ ಬಂದು ನಾನೇ ಮೊದಲನೇ ಅವನು.
ಓಕೆ.
ಸೊ ಹಂಗಾಗಿ ನನಗೆಲ್ಲ ಅಭಿಮಾನ ಜಾಸ್ತಿ ಅಲ್ಲಿರ್ತಕ್ಕಂಥ ಎಲ್ಲರೂ ಆಲ್ಮೋಸ್ಟ್. ಸೊ ಹಾಗಾಗಿ ನಂಗೆ ಹರೀಶ್ ಅವರು, ನಂಗೆ ಅವಾಗ ಹರೀಶ್ಗೆ ಒಂದು ಸಿನಿಮಾ, ನಾನು ಆ್ಯಕ್ಚುಲಿ ಭಾಮ ಹರೀಶ್ ಒಂದು ಸಿನಿಮಾ ಮಾಡಿಸಿದ್ದೆ. ನಾನು ಸೋಲಿಲ್ಲ ಸರ್ದಾರ್ ಅಂತ ಒಂದು ಸಿನಿಮಾ ಡೈರೆಕ್ಟ್ ಇದು ಅಸೋಸಿಯೇಟ್ ಕೆಲಸ ಮಾಡ್ತಿದ್ದೆ. ಏನೋ ಕಾಕ ಹೇಳಿ ನೋಡೋಕೆ ಬಂದರು, ಯಾರೋ ನೋಡೋಕೆ ಬಂದರು, ಅಲ್ಲೇ ಒಂದು ಸೀನ್ ಆ್ಯಕ್ಟ್ ಮಾಡಿಸ್ಬಿಟ್ಟೆ. ಅಲ್ಲೇ ಒಂದು ಅದೊಂದು ಸಾಂಗು, ಈ ಕನ್ನಡ ಮಣ್ಣನ್ನು ಮರಿಬೇಡ ಅಂತ ಒಂದು ಸಾಂಗ್ ಬರ್ತದೆ.
ಅಂಬರೀಷ್.
ಅದರಲ್ಲಿ ಈ BGM ಅಲ್ಲಿ ಒಂದು ಪೇರ್ ಬರ್ತಾರೆ, ಒಂದು ಹುಡುಗ ಕಾಲೇಜ್ ಹುಡುಗ ಹುಡುಗಿ, ಅದು ನೀವು ಮಾಡಿಸ್ಬಿಟ್ಟೆ ನಾ ಭಾಮ ಹರೀಶ್ನ.
ಹ್ಞೂ.
ನೋಡಿ, ಅದು ಈಗಲೂ ಟ್ರಾವೆಲ್ ಆಗ್ತಾ ಇದೆ ಆ ಸಾಂಗ್.
ಅಂಬರೀಷ್ ಅವರದು?
ಹೌದು, ಅದ್ರಲ್ಲಿ ಒಂದು ವಿಷ ಕುಡಿದು ಬಿಡ್ತಾಳೆ, ಒಂದು ಪೇಪರ್ ಹರಿತಾನೆ, ಅದು ಅಬ್ಸರ್ವ್ ಮಾಡಿ.
ಹಾಂ ಹಾಂ.
ಅದು ನಾನು ಯಾವಾಗ ಬಂದಾಗ ಆ್ಯಕ್ಟ್ ಮಾಡಿಸಿದ್ದು ಹಂಗೆ.
<laughs> ಓಕೆ.
ಹಾಗೆ ಅಲ್ಲಿಂದ ಪಾಪ ನಂಗೆ ಪರಿಚಯ. ಹಂಗಾಗಿ ಅವ್ರಿಗೆಲ್ಲ ಒಂದು ಇತ್ತು. ಅದಾದ್ಮೇಲೆ ಆ್ಯಕ್ಚುಲಿ ಬಂತು. ಅದಾದ್ಮೇಲೆ ಶಿಷ್ಯ ಬಂದಮೇಲೆ ಅವರು ಬೇರೆ ಕತೆ ಮಾಡ್ತಾಯಿದ್ರು, ಹಿಂಗೆ ಒಂದು ಪಿಕ್ಚರ್ ಮಾಡುವ ಅಂತ ಸರ್ ಮಾಡೋಣ ಬಿಡಿ ಗುರು ಅಂತ ಮಾಡಿದೆ.
ಹ್ಞೂ
ಸ್ವಲ್ಪ ದೀಪಕ್ ಹೋದ್ರೆ ಡೆಡಿಕೇಶನ್ ಬಿಟ್ಟು ಅವನು ಮಾಡ್ದೆ, ಚೆನ್ನಾಗಿ ಹೋಯ್ತು, ಚೆನ್ನಾಗಿ ಚೆನ್ನಾಗಿ ಹೋಯ್ತು ಸಿನಿಮಾ, ತುಂಬ ಚೆನ್ನಾಗಿ ಹೋಯ್ತು. ಹಾಗಾಗಿ ಮತ್ತೆ ಅವ್ರು ಪ್ರೊಡಕ್ಷನ್ ಮಾಡೋಕ್ಕಾಗಿಲ್ಲ, ಅವ್ರು ಬೇರೆ ಬೇರೆ ಯಾವುದೋ ಚಿತ್ರಗಳು ಮಾಡ್ತಾಯಿದ್ರು.
ಹ್ಞೂ.
ಹಾಗೆಲ್ಲ ಬಡ್ಜೆಟ್ ವಿಷಯದಲ್ಲಿ ಬಂದಾಗ ಅದ್ರಲ್ಲಿ ನಾವು ಕಡಿಮೆ ಬಡ್ಜೆಟ್ ಮಾಡೋದಕ್ಕಾಗಲ್ಲ, ನಮ್ದು ಇಡ್ತಾ ಇಲ್ಲ ನಮಗೆ. ಹಾಗಾಗಿ ನಾವೇನೇನೋ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ ಮೇಕಿಂಗಲ್ಲಿ ಮತ್ತೊಂದು ಮಗಂದಲ್ಲಿ, ಹಾಗಾಗಿ ಸೊ ಹಂಗೆ ನಿಂತಿದ್ದೆ ಅದು.
ಈಗ vishnuvardhan, ಅಂಬರೀಷು, ಪ್ರಭಾಕರ್ ಇವ್ರ ಜೊತೆಯಲ್ಲೆಲ್ಲ ನೀವು ಅವ್ರ ಸಿನಿಮಾಗಳಿಗೆಲ್ಲ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ರಿ. ಅವ್ರ ಸಿನಿಮಾಗಳ ನಿರ್ದೇಶನ ಮಾಡುವಂಥ ಅವಕಾಶಗಳು ಬರಲಿಲ್ವ? ಯಾಕೆ ಕೂಡ್ಲಿಲ್ಲ ಅನ್ನೋಂಥದ್ದು?
ಬಂತು ಸರ್, ಬಂತು. ಅಂಬರೀಷ್ ಸಿನಿಮಾ ಮಾಡೋವಾಗಲೂ ಬಂತು, ವಿಷ್ಣು ಸರ್ದ ಪಿಕ್ಚರ್ ಮಾಡೋ ಅವಕಾಶನೂ ಬಂತು.
ಹ್ಞೂ
ಬಟ್ ಏನೋ ಕರೆಕ್ಟಾಗಿ ಆ ಟೈಮ್ ಕೂಡ ಬರಲಿಲ್ಲ ಸರ್, ಕೂಡ ಬರಲಿಲ್ಲ.
ಹ್ಞೂ ಹ್ಞೂ.
ಇಲ್ಲ 100% ಅಂಬರೀಷ್ ಸರ್ ಬಂತು, ವಿಷ್ಣು ಸರ್ದು ಬಂತು ಅಂದ್ಕೊಂಡೆ. ಮಾಡ್ಬಿಟ್ಟು ಆ್ಯಕ್ಚುಲಿ ನಾನು ಸೆಂಟ್ರಲ್ ಜಿಲ್ಲೆ ಸಿನಿಮಾ ಮಾಡ್ಬೇಕಾದ್ರೆ ಅದರಲ್ಲಿ ಇವನು ಅರುಣ್ ಪಾಂಡೆ ಅಂತ ಆ್ಯಕ್ಟ್ ಮಾಡಿಸಿದೆ. ಅರುಣ್ ಪಾಂಡೆ ಆ ಪಿಕ್ಚರ್, ಆ ಕ್ಯಾರೆಕ್ಟರ್ನ ವಿಷ್ಣು ಸರ್ ಮಾಡ್ಬೇಕಂತ ತುಂಬ ಆಸೆ ಪಟ್ಟಿದ್ದೆ.
ಅರುಣ್ ಪಾಂಡ್ಯನ್. ಓಹೋ,
ವಿಷ್ಣು ಸರ್ ಮಾಡಬೇಕು. ಆಮೇಲೆ ಸಾಯಿ ಕುಮಾರ್ ಕಂಡು shivarajkumar ಮಾಡ್ಸೋದಂತ ಪ್ಲ್ಯಾನ್ ಮಾಡಿ, shivarajkumar ಕಥೆನೂ ಹೇಳಿದೆ, ಓಕೆನೂ ಆಗಿತ್ತು. ಸೊ ಅದು ಕಾಕತಾಳಿಯಾಗಿ ಅದೇನೋ ಡೇಟ್ಸ್ಗೆ ಪ್ರಾಬ್ಲಮ್ ಹೊಂದಾಣಿಕೆ ಆಗದಲ್ಲಿ ಕ್ಯಾನ್ಸಲ್ ಆಗಿಲ್ಲ.
ಹೌದಾ?
ಆ್ಯಕ್ಚುಲಿ ಆ ಪಿಕ್ಚರ್ shivarajkumar hero, central jail
central ಜೈಲ್ಗೆ ನೀವು ಅವರಿಗೆ ಅಂತಲೇ ಮಾಡಿದ್ದ ಕತೆ?
ಮಾಡಿ ಕತೆ ಎಲ್ಲ ಎಲ್ಲ ಟೋಟಲ್ ಒಪ್ಸ್ಕ್ರಿಪ್ಟ್ಸ್ ಎಲ್ಲ ಪ್ರತಿಯೊಂದು ಆಗಿತ್ತು.
ಓಹೋ,
ಆ ಶಿವಸೈನ್ಯ ಮಾಡಿ ನಾನು ಕತೆ ಹೇಳ್ಬೇಕು, ಶಿವಸೈನ್ಯ ಶೂಟ್ ಮಾಡ್ತಾರೆ ಆ ಟೈಮಲ್ಲಿ ಕತೆ ಎಲ್ಲ ಒಪ್ಸ್ ಎಲ್ಲ ಕ್ಲಿಯರ್ ಆಗಿ ಪ್ರತಿಯೊಂದು ಕ್ಲಿಯರ್ ಆಗಿತ್ತು. ಅದಾದಮೇಲೆ ಕಾಕತಾಳಿ ಡೇಟ್ಸ್ ಪ್ರಾಬ್ಲಮ್ ಮತ್ತು ಪ್ರೊಡ್ಯೂಸರ್ಸ್ ಏನೋ ಕಾಮಿಡಿ ಅಪ್ಲಿಕೇಶನ್ಸ್ ಅಂತ ಗೊತ್ತಿಲ್ಲ, ಆಗ ಕ್ಯಾನ್ಸಲ್ ಆಗಿ ಅದು ಒಂದು ಇದು.
ಓಕೆ.
ಅದು ಮತ್ತೆ ಕುಮಾರ್ ಗೋವಿಂದ್ ಕಥೆ ಹೇಳಿದೆ, ಸೇಮ್ ಕಥೆ ಕುಮಾರ್ ಗೋವಿಂದ್ ಅವ್ರಿಗೆ ಹೇಳಿದೆ.
Central jail.
Central jail Kumar Govind. Kumar Govind ಆ ಟೈಮಲ್ಲಿ ಇಲ್ಲ ವಾಸು, ನಾನು ನಾಲ್ಕು ಲ್ಯಾಂಗ್ವೇಜ್ ಸಿನಿಮಾ ಮಾಡ್ತಿದ್ದೀನಿ, ಯಾವುದೋ ಒಂದು ಮಿಸ್ಟರ್ ಎಕ್ಸ್ ಅಂದ್ಬಿಟ್ಟು ಒಂದು ಸಿನಿಮಾ ತೆಲುಗು, ತಮಿಳು, ಮಲಯಾಳಂ ಎಲ್ಲ ಮಾಡ್ತಿದ್ದೀನಿ, ಇನ್ನೊಂದು ವರ್ಷ ಆದ್ಮೇಲೆ ಮಾಡೋಣ ಹಂಗೆ ಅಂತ ಏನೇ ಹೆಂಗೆ ಅವ್ರದ್ದು ಮತ್ತೆ ಸ್ಕ್ರಿಪ್ಟ್ ಎದ್ದು ಬಿಸಾಕ್ಬಿಟ್ಟೆ, ಹೋಗ ಹಣೆ ಬರಲ್ಲ.
ಓ
ಮತ್ತೆ ಮೂರನೇದು ಈ ಸಾಯಿ ಕುಮಾರ್ ಇದೆಲ್ಲ ಈಗ ಬಂದಿದ್ದು.
ಆಪ್ಷನ್ ಸಿ ನೋಡಿ, ನಿಮ್ಮ ಸಿನಿಮಾ ಮಾಡಿದ್ಮೇಲೆ ಸಾಯಿ ಕುಮಾರ್ ಕನ್ನಡದಲ್ಲಿ ದೇವರಾಜ್ ಆದಮೇಲೆ ಕಾಕಿ ಕ್ಯಾರೆಕ್ಟರ್ಗೆ ಪ್ಯಾರಲಲ್ ಹೀರೋ ಆಗಿನೇ ಬಂದ್ಬಿಟ್ರು ಅಲ್ವಾ?
ಹಾಗೆ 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 ಹೌದು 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 ಸತ್ಯ, ಹೌದೌದು ಸತ್ಯ ಸತ್ಯ ಹಾಗೆ ಹಾಗೆ ಬಂತು.
ಓಕೆ, ಏನನ್ಸುತ್ತೆ ಆವತ್ತಿನ ಚಿತ್ರರಂಗ ಇವತ್ತಿನ ಚಿತ್ರರಂಗ ನೋಡಿದಾಗ ನಿಮಗೆ ಏನು ವ್ಯತ್ಯಾಸ ಕಾಣಿಸುತ್ತೆ ನೀವೊಬ್ಬ ನಿರ್ದೇಶಕರಾಗಿ?
ಇಲ್ಲ ಸರ್, ಅದು ಏನು ಇಲ್ಲ, ಅದು ಆ್ಯಕ್ಚುಲಿ ಚಿತ್ರರಂಗ ಹಾಗೆ ಹಾಗೇ ಇದೆ, ಬಟ್ ನಾವು ಬದಲಾಗಿದ್ದೀವಿ ಅನಿಸುತ್ತೆ. ನಾವು ಬದಲಾಗಬೇಕು, ನಾವು ಬದಲಾಗಿದ್ದೀವಿ ಯೂಶುವಲ್ ಆಗಿ.
ಹ್ಞೂ
ಸೊ ಹಾಗಾಗಿ ಇವತ್ತಿನ ಜನ್ರೇಷನ್ಸ್ಗೆ ಯಾವ ಥರ ಬೇಕೋ ಆ ಥರ ಹೋಗ್ತಾ ಇದೆ. ಬಟ್ ಒಂದು ಪ್ರಾಬ್ಲಮ್ ಏನಂತ ಅಂದ್ರೆ ನೋಡಿ, ನಾವು ಆ ಟೈಮಲ್ಲಿ ಈ ಮ್ಯಾನ್ಯುವಲ್ ಇರ್ಬೇಕಾದ್ರೆ ಇನ್ ಟೈಮ್ ಪಿಕ್ಚರ್ ಫಿನಿಶ್ ಮಾಡೋದು. ಬಟ್ ಈಗ CG, ಈಗ ಡಿಜಿಟಲ್ ಬಂದಾಗಲಿಂದ ಸಿನಿಮಾ ತುಂಬ ಲೇಟ್ ಆಗ್ತಾ ಇದೆ. ಅಂದರೆ ಒಂದು ದಿನ ಮಾಡೋ ಕೆಲಸ 10 ದಿನ ಆಗ್ತಿದೆ, 10 ದಿನ ಮಾಡೋ ಕೆಲಸ 100 ದಿನ ಆಗ್ತಾ ಇದೆ. ಹಾಗಾಗಿ ಆಗ್ತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇವಾಗ ನಾವು ಆ್ಯಕ್ಚುಲಿ ಹೆಂಗೆ ನಾವು ಕಾಲ ಬರುತ್ತೋ, ಕಾಲದಲ್ಲಿ ಯಾವ ಏನೇನು ಬದಲಾವಣೆ ಬರುತ್ತೋ ಆ ಬದಲಾವಣೆ ಹೊಂದ್ಕೊಂಡು ನಾವು ಬದುಕ್ತಾ ಹೋಗ್ತಾ ಇರಬೇಕು. ಸೊ ಅದೇ ಜೀವನ ಅಲ್ವೇ?
ಹ್ಞೂ ಓಕೆ ಓಕೆ. ಈಗ ನಿರ್ದೇಶನದಿಂದ ನಟನೆ ಕಡೆಗೆ ಸ್ವಲ್ಪ ಸ್ವಲ್ಪ ಶಿಫ್ಟ್ ಆಗಿದ್ದೀರಾ ನೀವು, ಅವಕಾಶಗಳು ಸಿಗ್ತಾ ಇದೆ.
ಇಲ್ಲ ಶಿಫ್ಟ್ ಆಗಿದ್ದೀನಿ ಅಂತ ನನಗೂ ಅಂತ ಅಂದರೆ ಏನಿಲ್ಲ, ಬಟ್ ಅದೇ ಅಂದರೆ ನನಗೇನಂದ್ರೆ ಇದು ಡೈರೆಕ್ಷನ್ಸ್ದು ಸುಮಾರು ಅಲ್ಲಿಂದ ನಂಗೆ ಆಫ್ಟರ್ ನನ್ನ ಡಬಲ್ ಡೆಕ್ಕರು, ನಮ್ಮ ಪೊಲೀಸ್ ಸ್ಟೋರಿ ಪಾರ್ಟ್ 3 ಆದಮೇಲೆ ಸುಮಾರು ಒಂದು 35-40 ಸಿನಿಮಾ ಬಂದರು. ಬಂದಾಗ ಏನಾದ್ರು ಈ ಒಂದು ಬಡ್ಜೆಟ್ ವಿಷಯದಲ್ಲಿ ಎಲ್ಲೋ ಮಿಸ್ ಆಗಿ ನಾನು ಸಿನಿಮಾ ಆ್ಯಕ್ಚುಲಿ ಮಾಡೋಕ್ಕಾಗಲಿಲ್ಲ.
ಹ್ಞೂ
ಹಾಗಾಗಿ ಎಲ್ಡಪ್ ಆಯಿತು ಅಷ್ಟೇ ವಿನ ಬೇರೆ ಏನೇನಿಲ್ಲ. ಸೊ ಆ ಗ್ಯಾಪಲ್ಲಿ ನಾನು ಸುಮಾರು ಚಿತ್ರಗಳನ್ನ ಆ್ಯಕ್ಟ್ ಮಾಡ್ತಾಯಿದ್ದೆ, ಸೀರಿಯಲ್ ಸುಮಾರು ಆ್ಯಕ್ಟ್ ಮಾಡ್ದೆ, ಹಂಗಾಗಿ ಸೊ ಹಂಗೆ ನಡ್ಕೊಂಬಂತು. ಸೊ ಈಗ ಸ್ಟಾರ್ಟ್ ಮಾಡಿದ್ದೀನಿ ಒಂದು 99% ಇನ್ನೊಂದು 2-3 ಮಂತ್ಸಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸಿನಿಮಾ ಮಾಡ್ತಾ ಇದ್ದೀನಿ.
ಇನ್ನೊಂದು ಸಿನಿಮಾ ಬಟ್ ಗೊತ್ತಾಯ್ತು.
ಅದು ಕಂಟೆಂಟ್ ಓರಿಯೆಂಟೆಡ್, ಹೀರೋ ಅಲ್ಲ ಅದು, ಒಂದು ವಿಷಯಾಧಾರಿತ ಚಿತ್ರ, ಒಂದು ತುಂಬ ಚೆನ್ನಾಗಿ ಮಾಡಿದ್ದೀವಿ.
ಓಕೆ.
ಒಂದೊಳ್ಳೆ ಒಂದು ಕಾಮಿಕಲ್ ಕಥೆ ಮಾಡಿ ಒಂದು ಎಮೋಷನ್ ತುಂಬಿ ಅದಕ್ಕೆ ಅದರಿಂದ ಟ್ರಾವೆಲ್ ಆಗುವಂಥ ಒಂದು ಸ್ಕ್ರಿಪ್ಟ್ ಮಾಡಿದ್ದೀನಿ, ಚೆನ್ನಾಗಿದೆ.
ಹ್ಞೂ ಕನ್ನಡದಲ್ಲಿ ಈಗ ಒಂದೊಂದು ಜಾನರ್ನ ಒಬ್ಬೊಬ್ಬರು ಒಂದು ರೀತಿ ಫಾಲೋ ಮಾಡ್ಕೊಂಡು ಬರ್ತಿರ್ತಾರೆ. ಈಗ ಸೆಂಟಿಮೆಂಟ್ ಸಿನಿಮಾ ಅಂದರೆ ಓಂ ಸಾಯಿ ಪ್ರಕಾಶ್, ಆ್ಯಕ್ಷನ್ ಅಂದರೆ ಅದು ಇನ್ನೊಬ್ರು ಯಾರೋ ಡೈರೆಕ್ಟ್ರು ಓಂ ಪ್ರಕಾಶ್ ರಾವು ಅವರೊಂದು ಆ್ಯಕ್ಷನ್ ಪ್ಯಾಟರ್ನ್ ಹಿಂಗಿರುತ್ತೆ.
ಹೌದು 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 ಹೌದು.
ಕೆಲವು ಡೈರೆಕ್ಟರ್ಗಳು ಯಾವುದೇ ಜಾನರ್ನ ಫಾಲೋ ಮಾಡಲ್ಲ, ಎಲ್ಲ ಮಿಕ್ಸ್.
ಸೇಮ್ ನಂದು ಸೇಮ್, ಬಟ್ ನಂದು ಅದೇ ಅದೇ ಹೌದು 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 ಸತ್ಯ.
ನಿಮಗೆ ಅದೇ ನಿಮಗೆ ಬಂದಿದ್ದು ಅದಕ್ಕೆ, ಅದರಲ್ಲಿ ನೀವು ಒಬ್ಬರು ಅಂದರೆ ನೀವು ಎಲ್ಲ ಜಾನರಿಗೆ ಯಾವುದೇ ಸ್ಟಿಕಾನ್ ಆಗದೆ ಮಾಡ್ಕೊಂಡು ಬಂದ್ರಿ, ಮಾಡಲಿಲ್ಲ.
ಹಾಂ, ಸ್ಟಿಕನ್ ಆಗಲ್ಲ, ಸ್ಟಿಕನ್ ಆಗಲ್ಲ.
ವಿಶೇಷವಾಗಿ ಈ ಬೇರೆ ಆ್ಯಕ್ಷನ್ನು ಸೆಂಟಿಮೆಂಟ್ ಸಿನಿಮಾ ಮಾಡಿದವ್ರಿಗೆ ಕಾಮಿಡಿ ಸಿನಿಮಾ ಮಾಡೋದು ಭಾಳ ದೊಡ್ಡ ಸವಾಲು ಅಂತ ನಾನು ಕೇಳಿದ್ದೀನಿ, ಭಾಳಷ್ಟು ಜನ ಹೇಳೋದು ಕಾಮಿಡಿ ಮಾಡೋದು ಭಾಳ ಸವಾಲು.
ಹೌದು ಹೌದು ಹೌದು
ಯಾಕಂದರೆ ಕಾಮಿಡಿ ಪಲ್ಸ್ ಹಿಡಿಯೋದು ಭಾಳ ಕಷ್ಟ ಆಡಿಯನ್ಸ್.
ಹೌದು ಹೌದು
ಸೆಂಟಿಮೆಂಟ್ ಸಿನಿಮಾಗಳು ಮಾಡಿಬಿಡ್ಬೋದು, ಅಳಿಸ್ಬಿಡ್ಬೋದು, ಆ್ಯಕ್ಷನ್ ಮಾಡಿ ಜನರನ್ನ ಇದು ಮಾಡ್ಬೋದು, ಎಕ್ಸೈಟ್ ಮಾಡ್ಬೋದು, ಕಾಮಿಡಿ ಮಾಡೋದು ಕಷ್ಟ ಅಂತ. ನೀವು ಜಗ್ಗೇಶ್ ಇಟ್ಕೊಂಡು 3-4 ಸಿನಿಮಾ ಮಾಡಿದ್ರಿ I ಥಿಂಕ್.
ಮೂರು ಸಿನಿಮಾ ಹೌದು
ಹೆಂಗೆ ಈ ಕಾಮಿಡಿ ಜಗ್ಗೇಶು ನೀವು ಈ ಕಾಂಬಿನೇಷನು?
ಸರ್. ಅದು ಯೂಶಲ್ ಆಗಿ ನಾನು ಬಂದಿದ್ದೇ ಒಂದು ಕಾಮಿಡಿ ಜಾನರಲ್ಲೇ ಬಂದಿದ್ದೆ ನಾನು. ಯಾಕಂದ್ರೆ ನಾನು ಮಾಡಿದ ಆ್ಯಕ್ಷನ್ ಸಿನಿಮಾಗಳು ಇರ್ಬೋದು, ಬಟ್ ಗೊತ್ತಿಲ್ಲದಂಗೆ ಆ ಜೊತೆಲೇ ಕಾಮಿಡಿನೂ ಇನ್ನೊಂದು ಪ್ಯಾರಲಾಗಿ ಹೋಗ್ತಾ ಇತ್ತು ನನ್ನ ಇದರಲ್ಲಿ.
ಹ್ಞೂ ಹ್ಞೂ
ಯಾಕಂದರೆ ಸುಮಾರು ಚಿತ್ರಗಳು, ಯಾಕೆ ನಾನು ಆಲ್ಮೋಸ್ಟ್ ಆಲು ಎಲ್ಲ ಚಿತ್ರ ವೀಕ್ಷಣೆ ಮಾಡ್ತೀನಿ.
ಓಕೆ.
ನನಗೆ ಯಾಕಂದರೆ ತುಂಬ ಇಷ್ಟ. ನಾನು ಇವಾಗ ಸುಮ್ಮನೆ ಇರ್ಬೇಕಾದ್ರೆ ನಾನು ನೋಡೋದೇ ಕಾಮಿಡಿ ಸೀನ್ಗಳನ್ನ. ಸೊ ಹಾಗಾಗಿ ನನಗೇನು ಅದನ್ನು ಅನ್ನಿಸ್ತೆ, ಅದು ಏನು ನನ್ನ ಸಪ್ರೇಟ್ ಏನು ಅನ್ನಿಸ್ತೇ ಇಲ್ಲ ನನಗೆ.
ಹಾಂ ಹಾಂ ಓಕೆ.
ನೋಡಿ, ಯೂಶಲಾಗಿ ನಾನು ಎಲ್ಲ ಸೆಂಟಿಮೆಂಟ್ ಸಿನಿಮಾ ಮಾಡಿದ್ದೀನಿ, ಲವ್ ಸಿನಿಮಾ ಮಾಡಿದ್ದೀನಿ, ಆ್ಯಕ್ಷನ್ ಸಿನಿಮಾ ಜಾಸ್ತಿ ಮಾಡಿದ್ದೀನಿ.
ಹಾಂ
ಬಟ್ ನಾನು ಮಾಡಿದ ಸಿನಿಮಾಗಳು ಆ್ಯಕ್ಷನ್ ಸಿನಿಮಾಗಳು ಜಾಸ್ತಿ.
ಕರೆಕ್ಟ್.
ನಾನು ಕೋ ಡೈರೆಕ್ಟರ್ ಕೆಲಸ ಮಾಡೋದು ಬರೀ ಆ್ಯಕ್ಷನ್ ಸಿನಿಮಾ, ಬರೀ ರಕ್ತಪಾತ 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 ರಕ್ತಪಾತ, ಅಯ್ಯೋ ಬರೀ ಅದೇ ಜಾಸ್ತಿ ಮಾಡ್ಬಿಟ್ಟು ಆಲ್ಮೋಸ್ಟ್ ಆಲು.
ಹಾಂ, ಅದೇನೇ. ಹ್ಞೂ ಹ್ಞೂ
ಅದ್ರ ಜೊತೆಲೂ ಸೆಂಟಿಮೆಂಟ್ ಸಿನಿಮಾ ಮಾಡಿದ್ದೀನಿ.
ಹ್ಞೂ
ಸೊ ಹಾಗಾಗಿ ಅಲ್ಲ, ಬಟ್ ಏನೋ ಗೊತ್ತಿಲ್ಲ ನನಗೆ ಅಷ್ಟು ಜನ ಡೈರೆಕ್ಟರ್ ಹತ್ರ ಕೆಲಸ ಮಾಡಿದ ಮೇಲೆ, ಅದೇ ನಾನು ಹೇಳಿ ಲಾಸ್ಟ್ ಟೈಮ್ ಹೇಳಿದೆ, ಒಂದಕ್ಕೆ ಸ್ಟಿಕರ್ ಆದರೆ ನಂಗೆ ಇಷ್ಟ ಆಗಲಿಲ್ಲ ನನಗೆ.
ಹ್ಞೂ
ನನಗೇನು ಅನ್ನಿಸ್ಲಿಲ್ಲ. ನನಗೆ ಯಾವ ಸಿನಿಮಾ ಬಂದರೂ ಓಕೆ, ಈಸಿಯಾಗಿ ಟ್ರಾವೆಲ್ ಮಾಡ್ತಿದ್ದೆ ಅದರಲ್ಲಿ.
ಹ್ಞೂ
ಹಾಗಾಗಿ ಅದೇನೋ ನನ್ಗೆ ಆ ಥರ ಒಂದು ಹೀಗೆ ಮಾಡಬೇಕು, ಈಗ ಸಿನಿಮಾ ಅಂದರೆ ಇದೇ ಸ್ಟೈಲಲ್ಲಿ ಬರಬೇಕು, ಇದೇ ಸ್ಟೈಲ್ ಬರಬೇಕು, ಆ್ಯಕ್ಷನ್ ಇದೇ ಸ್ಟೈಲ್ ಬರಬೇಕು ಅನ್ನೋ ಕಾನ್ಸೆಪ್ಟ್ ತೆಗೆದು ಬಿಸಾಕ್ಬಿಡ್ತೀನಿ ನಾನು. ನನ್ನ ಸ್ಟೈಲ್ಗೆ ಏನು ಬರ್ತೋ ಅದನ್ನೇ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ
ಸೊ ಹಾಗಾಗಿ ನನಗೆಲ್ಲವೂ ಅನುಕೂಲಕರವಾಗಿ ಮುನ್ನಡೀತು.
ಜಗ್ಗೇಶ್ ಅವರು ನಿಮಗೆ ಕೂಡ್ಕೊಂಡು ಬಂದ್ರ ನಿಮ್ಮ ಕಾಮಿಡಿ
ಎಕ್ಸ್ಟ್ರಾ ಬಿಡಿ, ಆಮೇಲೆ ಜಗ್ಗಣ್ಣನ ಬಗ್ಗೆ ಎಲ್ಲ ಅಯ್ಯಪ್ಪ ಅಯ್ಯಪ್ಪ ಪಾಪ ಮಾತಾಡೋಂಗಿಲ್ಲ ಬಿಡಿ.
ಹಾಂ, ಹೆಂಗೆ ಅವ್ರದ್ದು ಸೆಟ್ಟಲ್ಲಿ ಸ್ಪಾಂಟೇನಿಟಿ, ಟೈಮ್ ಸೆನ್ಸ್ ವ್ಯಕ್ತಿ?
ಇಲ್ಲ ಇಲ್ಲ ಅದಲ್ಲ ಸರ್, ಜನರಲ್ ನೋಡಿ ಹೇಳ್ತೀನಿ ಕೇಳಿ ನೋಡಿ ನೋಡಿ, ಒಬ್ಬ ಕಮಿಡಿಯನ್ನು, ಒಬ್ಬ ಕ್ಯಾರೆಕ್ಟರ್ ಆರ್ಟಿಸ್ಟ್, ಒಬ್ಬ ಕಮಿಡಿಯನ್ನು ತಾನು ಮಾಡಲೇಬೇಕು ಮಾಡಲೇಬೇಕು, ಮೆಟ್ಟು ನಿಲ್ಲೇಬೇಕು ಅಂತ ಅವನು ಛಲ ತೊಟ್ಟಿ ಛಲ ತೊಟ್ಟಿ ಒಂದು ತರಲೆ ನಮ್ಮ ಸಿನಿಮಾ ಆದಮೇಲೆ ಬಂಡಾಲ ಬಹದ್ದೂರ್ ಅಂತ ಒಂದು ಓನ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ 100ಕ್ಕೂ ಹೆಚ್ಚು ಸಿನಿಮಾ ಹೀರೋ ಮೆರೆದಿರೋನು ಅಂತಾರೆ. ಅದು ತಮಾಷೆ ಅಲ್ಲ, ತಮಾಷೆ ಹುಡುಗಾಟನೆಲ್ಲ ಅದೆಲ್ಲ.
ಹೌದು,
ರಾಯರ ಆಶೀರ್ವಾದ ಪ್ಲಸ್ ಜನತೆ ಆಶೀರ್ವಾದ ಪ್ಲಸ್ ಆ ಮನುಷ್ಯ ಎಲ್ಲರನ್ನೂ ಒಗ್ಗೂಡಿಸ್ತಿದ್ದು ಕರ್ಕೊಂಡು ಒಂದು ರೀತಿ, ಇದೆಲ್ಲವೂ ಕೌಂಟ್ ಆಗುತ್ತೆ ಅಲ್ವಾ? ಜಸ್ಟ್ ಸುಮ್ಮ ಸುಮ್ಮನೆ ಬರೋಲ್ಲ ಅದೆಲ್ಲ.
ಕರೆಕ್ಟ್.
ಬಟ್ ಏನಂತಂದ್ರೆ ಇಲ್ಲ, ಜನರಲ್ ಆಗಿ ತುಂಬ ಜಗಣ್ಣನ ಭಾಗ ತುಂಬ ಅತ್ಯದ್ಭುತ ಕಲಾವಿದ ಅವರೇ, ತುಂಬ ಅತ್ಯದ್ಭುತ ಕಲಾವಿದ, ಮಾತಂಗೆ ಎರಡು ಮಾತೇ ಇಲ್ಲ ಬಿಡಿ, ತುಂಬ ಅತ್ಯದ್ಭುತ ಕಲಾವಿದ ಬಿಡಿ, ಅದೆಲ್ಲ ಹೇಳಂಗೆ ಇಲ್ಲ, ಎಲ್ಲದಕ್ಕೂ ಬ್ಲೆಂಡ್ ಆಗ್ತಾರೆ ಮನುಷ್ಯ.
ಹ್ಞೂ ಹ್ಞೂ
ಅಂದರೆ ಖುಷಿ ಆಗುತ್ತೆ ನೋಡಿ. ನಾವೆಲ್ಲ ಜಗಣ್ಣಂದ ಸಿನಿಮಾ ವರ್ಕ್ ಮಾಡ್ಬೇಕಾದ್ರೆ ಅವ್ನ ರಿಯಾಕ್ಷನ್ ಒಂದು ಸರ್ ರಿಯಾಕ್ಟ್ ಮಾಡಿ ಅಂತಂದ್ರೆ ರಿಯಾಕ್ಟ್ ಮಾಡ್ಬೇಕಾದ್ರೆ ನಾನು ಕಟ್ಟೆ ಹೇಳ್ತಾರೆ, ಹಂಗೆ ಕಂಟಿನ್ಯೂ ಮಾಡ್ತಿದ್ದೆ ಅಷ್ಟೇ, ಹಂಗೆ ಎಕ್ಸ್ಟೆಂಡ್ ಮಾಡ್ಬಿಡೋರು, ರಿಯಾಕ್ಷನ್ಸ್ ಎಲ್ಲ ಎಕ್ಸ್ಟೆಂಡ್ ಮಾಡ್ಬಿಡೋರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟು ಒಂದು ಖುಷಿ ಕೊಡೋದು ಅವ್ರ ಹತ್ರ ವರ್ಕ್ ಮಾಡ್ಬೇಕಾರೆಲ್ಲ. ಆ ಥರ ಒಂದು
ಕರೆಕ್ಟ್. ಸ್ಪಾಂಟೇನಿಟಿ ಜಾಸ್ತಿ ಅಲ್ಲ, ಏನೋ ಒಂದು ಅಲ್ಲೇ ಕ್ರಿಯೇಟ್ ಮಾಡ್ಬಿಡ್ತಾರೆ.
ಸಿಕ್ಕ ಅಲ್ಲ, ಅದೆಲ್ಲ ಅದು ಬರ್ಬೇಕು ಸರ್, ಅದು ಬರ್ಬೇಕು, ಅದು ಅದೇ ತಾನೇ. ಅವರು ಒಂದು ಹೀರೋ ಕೆಲಸ ಮಾಡ್ತಿರಲಿಲ್ಲ, ಅದು ಸ್ಕ್ರಿಪ್ಟಲ್ಲಿ ಒಂಚೂರು ಇನ್ವಾಲ್ವ್ ಆಗೋರು, ಸ್ಕ್ರಿಪ್ಟ್ ಇನ್ವಾಲ್ವ್ ಆಗೋರೆ, ಅದರಲ್ಲಿ ಕೇಳೋರು ಹಿಂಗೆ ಹೊಸ ಹೊಸ ಏನಾರು ಮಾಡೋಣ ಮತ್ತೊಂದು ಒಂದೊಂದು ಅವೆಲ್ಲ ಅವಲಿಂದನೂ ಬಂದಿತ್ತು ಅವ್ರಿಗೆ.
ಹ್ಞೂ ಹ್ಞೂ
ಸೊ ಆಗ್ಲಿಂದ ಬಂದಲ್ಲಿಂದ ಸೊ ಅದೇ ಜಾನರಲ್ಲಿ ಹೋದಾಗ ನಮಗೂ ಈಸಿ ಆಯಿತು. ಯಾಕೆ ನಾನು ಕಾಮಿಡಿ ಚೆನ್ನಾಗಿ ಮಾಡ್ತೀನಿ, ಮಾಡಿ ಹಿಂಗೆ ಮಾಡಬೇಕು ಅಂತ ಹೇಳ್ತಿದ್ದೆ.
ಹ್ಞೂ
ಸೊ ಹಾಗಾಗಿ ಅವರು ಹಿಂಗಾಗಿ ಚೆನ್ನಾಗಿರ್ತಾರೆ ಕಣ, ಹಿಂಗೆಲ್ಲ ಮಾಡಿ ಹಿಂಗೆ. ಸೊ ಆ ಟ್ರಾವೆಲ್ ನನಗೆ ಹೋಗ್ತಾ
ಓಕೆ. ನಟನಾ ಜರ್ನಿ ಹೇಗೆ ಅನ್ನಿಸ್ತಿದೆ? ಹಾಂ.
ಅದೊಂಥರ ಅದೇನು ನಟನ ಜನ ಏನಂತ ಅಂತಂದರೆ ಇದಕ್ಕೊಂದು ಕಂಪೇರ್ ಮಾಡ್ತು ಅಂದರೆ ಅದೊಂಥರ ಏನಿಲ್ಲ, ಹೋಗಿ ಹೋಗಿ ಕೆಲಸ ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಬರಬೇಕಷ್ಟೇ. ಬಟ್ ನಮ್ಮ ನಿರ್ದೇಶನ ಹಂಗಲ್ಲ, ಪ್ರತಿಯೊಂದನ್ನು ನಮ್ಮ ಸುಪರ್ದಿಗೆ ತಗೊಂಡು ಅದನ್ನು ನಾವು ಅದನ್ನು ಇನ್ನೂ ಕ್ರೋಢೀಕರಿಸಿ ಮಾಡುವಂಥದ್ದು ಇದೆಯಲ್ಲ, ಅದೆಲ್ಲ ಒಂದು ದೊಡ್ಡ ಅದ್ಭುತವಾದ ಒಂದು ಕಲೆ ಅದು.
ನಟನೆಗೂ ಇದಕ್ಕೂ ತುಂಬ ಭಾರಿ ಭಾರಿ ವ್ಯತ್ಯಾಸ ಬಿಡಿ.
ಓಕೆ.
ಅಯ್ಯೋ, ಅದು ಅಜಗಜಾಂತರ.
ವಾಸು ಜೊತೆಲಿ ವಿಕ್ಟ್ರಿ ಅನ್ನೋದು ಹೆಂಗೆ ಬಂದಿದ್ದು?
ಅದೊಂದು ಆ್ಯಕ್ಚುಲಿ ಏನಾಯಿತು ಅಂತಂದರೆ, ನನಗೆ ನಾನು ದಾದಾ ಮಾಡಬೇಕಾದ್ರೆ ನಮ್ಮ ಪಿ ವಾಸುರು ವಾಸು, ವಿಷ್ಣು ಸರ್ ವಾಸು ಅಂದಾಗ ನಾನು ಹೋಗ್ತಿದ್ದೆ, ಅವರು ಬಂದ್ಬಿಡೋರು. ವಾಸು ಅಂದಾಗ ನಂಗೆ ಗೊತ್ತೇ, ಅಯ್ಯ ಉಂಗುಳ ಕೊಡ ಅಂತ ಕಳಿಸೋರು ನಾನು.
ಓಕೆ. ಹ್ಞೂ,
ನಿಂಗೆಲ್ಲ ಸೊ ಈಗ ನಮ್ಮ ಎಚ್ ವಾಸು ಅಂತ ಇರೋರು, ಆಮೇಲೆ ಇನ್ನೊಬ್ರು ಆಲ್ದೇವ್ ವಾಸುದೇವ್ ಆಲ್ದೂರ್ ಅಂತ ಇರೋರು, ಇನ್ನೊಬ್ರು ವಾಸು ಅಂತ ಇರೋರು, ಕೆ ವಾಸು ಅಂತ ಇರೋರು.
ಕರೆಕ್ಟು.
ಏನೇ ವಾಸು ವಾಸು ಇದೇನು ಕನ್ಫ್ಯೂಷನ್ ಆಗ್ತಿದೆ ಅಂತ ಹಂಗೆ ಮಾತಾಡ್ಬೇಕು. ನಮ್ಮ ಫ್ರೆಂಡ್ ಜೊತೆ ಹೆಂಗೆ ಮಾತಾಡ್ಬೇಕು, ಏನೋ ಹೆಸರು ಚೇಂಜ್ ಮಾಡ್ಬೇಕಾದ್ರೆ ಏನು ಮಾಡೋದು ಅಂತ. ಅವಾಗ ಹೊಸದಾಗಿ ಥ್ರಿಲ್ಲರ್ ಮಂಜು ಹೋಗ್ತಾರೆ, ಮಂಜು ಥ್ರಿಲ್ಲರ್ ಮಂಜು ಅಂತ ಬಂದಿದ್ರು ಅವಾಗ, ಥ್ರಿಲ್ಲರ್ ಅಂತ ಹೆಸರು ಇತ್ತು.
ಹಾಂ ಹಾಂ ಹಾಂ.
ನಾನು ಸುಮ್ಮನೆ ಹೆಂಗಿರ್ಬೇಕಾದ್ರೆ ವಿಕ್ಟ್ರಿ ವಾಸು ಹೆಂಗಿರ್ತದೆ ಚೆನ್ನಾಗಿರ್ತದೆ ಅಂತ ಅಂತ ವಿ ವಿ ಚೆನ್ನಾಗಿರ್ತದೆ ಅಂತ.
ಹ್ಞೂ,
ಈಗ ಕೂತಂದ್ರೆ ಏ ಸಖತ್ತಾಗಿದೆ ಸಖತ್ತಾಗಿದೆ ಇಟ್ಕೊಂಬಿಡು ಅಂತ, ಏ ಚೆನ್ನಾಗಿದೆ ಬಿಡು ಹಂಗೆ ಇಟ್ಕೊಂಬಿಟ್ಟೆ ಅಷ್ಟೇ. ಅದು ಏನು ವಿಶೇಷತೆ ಏನಿಲ್ಲ.
ಅಷ್ಟೇ. ಹಾಂ,
ಈಗ ಏನಾಗಿದೆಯಾ, ಈಗ ನಾನು ಬಿಟ್ಟರು ಅದು ನನ್ಗೆ ಬಿಡ್ತಾ ಇಲ್ಲ.
ಅದು ಅದು ಸಿಗ್ನೇಚರ್ ಅದು ನಿಮ್ಮದು.
ಅಲ್ಲ ಸಿಗ್ನೇಚರ್ ಅದೇ ಸತ್ಯ ಅಲ್ವಾ. ಏನಾಗಿದೆ, ನಾನು ಬಿಟ್ಟರು ಅದು ನೋಡಿ ಕೆಲವು ಸತಿ ಸಿನಿಮಾ ಕ್ಯಾನ್ಸಲ್ ಮಾಡಿದೆ ಸುಮ್ಮನೆ. ಎಷ್ಟೋ ಸಿನಿಮಾಲಿ ನಮ್ಮ ವಾಸು ವಿಕ್ಟ್ರಿ ಅಂತ ಹಾಕೊಂಡೆ, ಆಮೇಲೆ ವಾಸು ಅಂತ ಹಾಕೊಂಡೆ, ಯಾವ್ದು ಮಾಡ್ರು ಬಿಡಲೇ ಇಲ್ಲ.
ಹ್ಞೂ,
ವಿಕ್ಟ್ರಿ ಅಂತ ನನ್ನ ಪಕ್ಕ ಅದೊಂಥರ ಹಂಗೆ ಟ್ರಂಪಾಗಿ ಉಳಿದು ಬಿಡ್ತದೆ, ಆ ಸಿಗ್ನೇಚರ್ ಆಗಿ ಉಳಿದು ಬಿಡ್ತಾನೆ.
ಇಲ್ಲ, ಅದು ಇದಿಲ್ಲದೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನೀವು ಹೆಸರು ಜೊತೆಲಿ ಬಂದಿದ್ದೇವೆ,
ನೋಡಿ ಇವಾಗ ಇಂಡಿಯಾದಲ್ಲಿ ಎಲ್ಲೋ ವಿಕ್ಟ್ರಿ ವಾಸು ಒಬ್ಬನೇ, ಯಾರೂ ಇಲ್ಲ. ಇಂಡಿಯಾದಲ್ಲಿ ಯಾರಲ್ಲೇ ಹೋದ್ರು ಒಬ್ಬ ಡೈರೆಕ್ಟರ್ ವಿಕ್ಟ್ರಿ ವಾಸು ನಾನು ಒಬ್ಬನೇ,
ನೀವೇ ಈಸಿಯಾಗಿ ಗೊತ್ತಾಗುತ್ತೆ.
ಈಸಿಯಾಗಿ ಗೊತ್ತಾಗೋದ್ರೆ ಇಲ್ಲಿ ಹಂಗಾಗ್ಬಿಡ್ತು. ಹಾಗಾಗಿ ಅದು ಹಂಗೆ ಕಂಟಿನ್ಯೂ ಆಗ್ಬಿಡ್ತು.
ಯಾಕಂದ್ರೆ ವಾಸು ಅಂದ ತಕ್ಷಣ ಬಹಳ ಕನ್ಫ್ಯೂಷನ್ಸ್ ಆಗುತ್ತೆ.
ಸುಮಾರು ಜನ ನಮ್ಮ ಜಗ್ಗಣ್ಣ ವಿಷಯ ಇಲ್ಲ ವಾಸ ಒಂದು ಕೆಲಸ ಮಾಡೋ ವಾಸು ಅನ್ನೋದಲ್ಲೇ ನಿಂಗೆ ಒಂದು ಸೌಂಡಿಂಗ್ ಇದೆ ಕಣೋ, ನೀನು ಬೇಡ ವಿಕ್ಟ್ರಿ ಆಮೇಲೆ ಹಾಕೊಂಡು ವಾಸು ವಿಕ್ಟ್ರಿ ಅಂತ ಹಾಕೊಂಡೆ ಕೆಲವು ಸಿನಿಮಾದಲ್ಲಿ, ವರ್ಕೌಟ್ ಆಗಿಲ್ಲ. ಹಾಗೆ ತಿರ್ಗಾ ವಿಕ್ಟ್ರಿ ಪಕ್ಕದಲ್ಲೇ ಬಂತು, ಹಂಗೆ ಎಲ್ಲೂ ಇಲ್ಲ, ಅದನ್ನ ಹಂಗೆ ಇದೆ, ಜೊತೆಲಿ ಹಾಗೇ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ.
ಇದೇ ಕರೆಕ್ಟ್ ಇದೆ, ವಿಕ್ಟ್ರಿ ವಾಸುನೇ ಕರೆಕ್ಟ್ ಇದೆ actually.
ಹಂಗೆ ಹಾಗೆ ನಾನು ಸುಮ್ಮನೆ ಬಿಟ್ಬಿಡಿ. ಇಲ್ಲಿ ಅದು ಗೊತ್ತಿದ್ದೋ ಗೊತ್ತಿಲ್ಲೋ ಅಥವಾ ಸಕ್ಸಸ್ಗೋ ಫೇಲ್ಯೂರ್ಗೋ ಏನಕ್ಕೆ ಬಂತೋ ಗೊತ್ತಿಲ್ಲ, ಬಟ್ ಒಳ್ಳೇದಕ್ಕಂತ ಬಂದಿದೆ ಅಂತ ಅಂದ್ಕೊಂಡು ಜೊತೆಲಿ ಹಂಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. Okay, thank you.
Yes sir, thank you sir.
Daily ಮಾಧ್ಯಮ ವೀಕ್ಷಕರಿಗೆ ನಮಸ್ಕಾರಗಳು. ಇಲ್ಲಿವರೆಗೂ ನನ್ನ ಬೆಳೆದು ಬಂದ ಜರ್ನಿ ಕೇಳಿದ್ರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ. ಏನಾದರೂ ತಿದ್ಕೊಳ್ಳೋದಿದ್ರೆ ಖಂಡಿತ ತಿದ್ಕೊಳ್ತೀನಿ. Thank you.